ವೆಲ್ಕಮ್ ಟು ಮೈ ಚಾನಲ್ ಹೂ ಈಸ್ ಯುವರ್ ಬೆಸ್ಟ್ ಫ್ರೆಂಡ್ ಹೂ ಈಸ್ ಯುವರ್ ಬೆಸ್ಟ್ ಫ್ರೆಂಡ್ ನಿಮ್ಮ ಉತ್ತಮ ಸ್ನೇಹಿತ ಯಾರು ಸಂತೋಷ್ ಈಸ್ ಮೈ ಬೆಸ್ಟ್ ಫ್ರೆಂಡ್ ಸಂತೋಷ್ ಈಸ್ ಮೈ ಬೆಸ್ಟ್ ಫ್ರೆಂಡ್ ಸಂತೋಷ್ ನನ್ನ ಆತ್ಮೀಯ ಗೆಳೆಯನಿದ್ದಾನೆ ಸಂತೋಷ್ ನನ್ನ ಆತ್ಮೀಯ ಗೆಳೆಯನಿದ್ದಾನೆ ಹೌ ಡಿಡ್ ಯು ಕಮ್ ಹೌ ಡಿಡ್ ಯು ಕಮ್ ನೀವು ಹೇಗೆ ಬಂದಿರಿ ಹೌ ಈಸ್ ಎವ್ರಿಥಿಂಗ್ ಹೌ ಈಸ್ ಎವ್ರಿಥಿಂಗ್ ಎಲ್ಲ ಹೇಗಿದೆ ಕಾಲ್ ಮೀ ಟುಮಾರೋ ಕಾಲ್ ಮೀ ಟುಮಾರೋ ನಾಳೆ ನನಗೆ ಕರೆ ಮಾಡಿ ಐ ಎಮ್ ನಾಟ್ ಹ್ಯಾಪಿ ಐ ಎಮ್ ನಾಟ್ ಹ್ಯಾಪಿ ನಾನು ಖುಷಿಯಾಗಿ ಇಲ್ಲ ನಾನು ಖುಷಿಯಾಗಿ ಇಲ್ಲ ದಿಸ್ ಈಸ್ ಮೈ ಹೌಸ್ ದಿಸ್ ಈಸ್ ಮೈ ಹೌಸ್ ಇದು ನನ್ನ ಮನೆ ಸಿ ಯು ಟುಮಾರು ಸಿ ಯು ಟುಮಾರು ನಾಳೆ ಸಿಗೋಣ नाले सिगोना थैंक यू फॉर वाचिंग सब्सक्राइब माय चैनल